ಮಹಾರಾಜ ಸ್ವಂತ ವೀಕ್ಷಣೆ ಮಾಡೋರು. ಅವ್ರಿಗೆ ಆ ಗರಡಿ ಮನೆಗಳಲ್ಲಿದ್ದವ್ರಿಗೆ ಒಂದು ಬೆಳಗಿನ ಜಾವ 3 ಗಂಟೆಗೆ ಎದ್ದೇಳ್ಬೇಕಂತ ನಗಾರಿ ಡೊನೇಟ್ ಮಾಡಿದರು. ಯೋಗ ಅದ್ರ ಜೊತೆಗೆ ಇಲ್ಲಿ ಬಂದು ಮೆಡಿಟೇಷನ್ನು, ಹನುಮಾನ್ ಚಾಲೀಸ ಓದೋದು ಅದು ನಡೀತದೆ.
ಹಾಂ ಹಾಂ, ಅದು ಇದೆ, ನಡೆಯುತ್ತೆ ಇಲ್ಲೆಲ್ಲ.
ತಿರುವನಂತಪುರಮ್ಮು ಇವರು ಯಾರು ತಿರುವಾಂಕೂರು ಆ ಮಹಾರಾಣಿಯವರು ಅನಂತಪುರಂ ಟೆಂಪಲ್ ಇದೆಲ್ಲ ಅವರು ವಿಸಿಟ್ ಕೊಟ್ಟಿದ್ರು.
ಹೌದು.
ಅವರು ಏಜ್ ಆಗಿದೆ 90 ವರ್ಷ. ಆಯಪ್ಪ ರೆಸ್ಲರ್,
ಹ್ಮ್
ಗೌರ್ಮೆಂಟ್ ಜಾಬಲ್ಲಿದ್ದು ರಿಟೈರ್ ಆಗಿ. ನಮ್ಮಲ್ಲೂ ಸುಮಾರು ಕಲ್ಲುಗಳು ಎಲ್ಲ ಇತ್ತು, ಕೆಲವೊಂದು ಕಳ್ತನ ಆಗೋಯ್ತು, ಕೆಲವೊಂದು ಅಲ್ಲಿದ್ದೆ ನೋಡಿ, ಎಲ್ಲ ದೊಡ್ಡ ದೊಡ್ಡದು ಇವೆಲ್ಲನೂ.
ಹ್ಮ್ ಓಕೆ ಸರ್, ಈಗ ಇತಿಹಾಸದಲ್ಲಿ ನಾವು ಓದಿದಾಗ ನೀವು ಹೇಳ್ದಂಗೆ ಮೆನ್ಷನ್ ಮಾಡಿರೋದ್ರಿಂದ ಹಿಡಿದು ಹೈದರಾಲಿ ಇಲ್ಲಿ ಬಂದು ಮಾಡಿರ್ಬೋದು ಅಥವಾ ಮಾಡಿದ್ದಾರೆ ಅಂತ ಒಂದಷ್ಟು ಕಡೆ ನಾವೀಗ ಏನು ಹೇಳ್ತೀವಿ.
ಹಾಂ, ಇಲ್ಲ, ಯಾರೋ ಯಾವುದೋ ಬುಕ್ನಲ್ಲಿ ಓದಿದೆ, ಹರಿಹರ ಅನ್ನೋರು ಹೈದರಾಲಿ ವಿಸಿಟ್ ಕೊಟ್ಟಿದ್ದ ಇಲ್ಲಿಗೆ ಅಂತ.
ಹ್ಮ್ ಅವರು ಪೈಲ್ವಾನ್ಗಳನ್ನೆಲ್ಲ ಸಂಘಟನೆ ಮಾಡಿ ಈ ಥರದ್ದೆಲ್ಲ ಮಾಡಿದ್ದಾರೆ ಅನ್ನೋ ಒಂದು ಕತೆ ಇದೆ.
ಅದನ್ನು ಒಳಗಡೆ ಸಂಘಟನೆ ಮಾಡಿದ್ರು ಅವಾಗೆಲ್ಲ ಎಲ್ಲನೂ.
ಆ ಥರ ಇನ್ಯಾರು ಇದ್ದಾರೆ ಸರ್ ಇಲ್ಲಿ?
ಯಾಕಂದರೆ ನಿಮಗೆ ಗೊತ್ತಿದ್ದಿಲ್ಲ ಮೈಸೂರು ಮಹಾರಾಜರು ಕುಸ್ತಿ ಪ್ರೇಮಿಗಳು, ಅವರು ಎಷ್ಟು ಜನಕ್ಕೆ ಸಹಾಯ ಮಾಡ್ತಾಯಿದ್ರು.
ಹೌದೌದು
ಆಮೇಲೆ ಸ್ಟೋರಿ ನೋಡಿದಿಲ್ಲಂಬ, ಅರಮನೆ ಪೈಲ್ವಾನ್ ಪಾಪಯ್ಯ, ಆಮೇಲೆ ಕೊಪ್ಪಲ್ ಬಸವಯ್ಯ, ಇವರೆಲ್ಲನೂ ಎಲ್ಲ ಮಹಾರಾಜರು ಪೋಷಣೆ ಮಾಡ್ತಾಯಿದ್ರು.
ಹೌದೌದು.
ಮಹಾರಾಜ ಸ್ವಂತ ವೀಕ್ಷಣೆ ಮಾಡೋರು. ಅವ್ರಿಗೆ ಆ ಗರಡಿ ಮನೆಗಳಲ್ಲಿದ್ದವ್ರಿಗೆ ಒಂದು ಬೆಳಗಿನ ಜಾವ 3 ಗಂಟೆಗೆ ಎದ್ದೇಳ್ಬೇಕಂತ ನಗಾರಿ ಡೊನೇಟ್ ಮಾಡಿದರು.
ಹ್ಮ್ ಹ್ಮ್
ನಗಾರಿ ಬಾರಿಸಿದಾಗ ಯಾವಾಗ ನಮ್ಮ ಇಲ್ಲಿ ಬಿನ್ನಿ ಮೇಲೆ ಸೈರನ್ ಕೂಗ್ದಂಗೆ ಮೈಸೂರಲ್ಲಿ ನಗಾರಿ, ಆ ನಗಾರಿ ಸದ್ಯ ಎದ್ದು 4 ಗಂಟೆಗೆ ಚಾಮುಂಡಿ ಬೆಟ್ಟ ಓಡಿ ಇಳಿದು ಅವಾಗ ಎಲ್ಲ ಕಷ್ಟ ಬೀಳಿಸಿ.
ಎಬ್ಬಿಸಕ್ಕೆ. ಹಾ ಹಾ ಹ್ಮ್ ಹ್ಮ್
ಈಗ ನಮ್ಮಲ್ಲಿ ಅಷ್ಟೊಂದು ಈ ಕಷ್ಟ ಬೀಳೋರು ಯಾರೂ ಇಲ್ಲ ಈಗ ಇರೋದಲ್ಲಿ
ಆ ಥರ ಇನ್ಯಾರಿದ್ದಾರೆ ಸರ್ ಇಲ್ಲಿಂದ ಕಲ್ತು ಹೋಗಿರೋ ಅಂಥವ್ರು ನೀವು ಹೇಳ್ಬೋದು ಅಂದ್ರೆ ದೊಡ್ಡ ಇತ್ತೀಚೆಗೆ ಆಗ್ಲಿ ಯಾವಾಗಲಾದ್ರೂ
ಎಲ್ಲ ಹಳಬ್ರೆಲ್ಲ ಹೋಗ್ಬಿಟ್ರು ಸರ್ ಅವರು. ಯಾರೆಲ್ಲ ದೇವಾಧೀನರಾದ ಇವಾಗ ಇರೋ ಜನ್ರೇಷನ್ ನೋಡಿ ಇವಾಗ
ಅಲ್ಲ ಮಾಡಿರೋರಲ್ಲೇನೆ ಆ ಥರದಲ್ಲಿ ಯಾರು ಒಂದ್ ಸ್ವಲ್ಪ ದೊಡ್ಡ ದೊಡ್ಡ ವ್ಯಕ್ತಿಗಳ ಥರ ಗುರ್ಸ್ಕೊಂಡಿರೋರು ಇಲ್ಲಿ ಗರಡಿ ಮಾಡಿ ಆ ಥರದವ್ರು ಯಾರು ಸಿಗ್ತಾರೆ?
ದೊಡ್ಡ ಅದೇ ನೋಡಿ ಇವಾಗ ಬೆಂಗಳೂರು ಕರ್ಗ ಬರುತ್ತೆ, ಆ ಗಾಡಿ ಇದು ತಿರುಪೇಟೆಯಿಂದ, ಅದು ಅಣ್ಣಯ್ಯಪ್ಪ ಅವರು ಇದು ಒಂದು ಹಳಬ್ರು ಇತಿಹಾಸ.
ಹ್ಮ್ ಹ್ಮ್
ಅದೇ ಅವರು ನಮ್ಮ ತಾತನ ಜೊತೆಯವರು. ಅವರು ಸುಮಾರು ಜನ ಪೈಲ್ವಾನ್ರನ್ನೆಲ್ಲ ಕರ್ನಾಟಕದಿಂದ ಆಚೆ ಊರಿಂದ ಬಂದಿರೋರೆಲ್ಲನೂ ಹುಟ್ಟಾಕಿ ಪಾಪ ಅವಾಗಿಂದ ಕುಸ್ತಿ ವಿಜೃಂಭಣೆಯಿಂದ ನಡೆಯೋದಕ್ಕೆ ಕಾರಣ ಯಾರು ಅಣ್ಣಯ್ಯಪ್ಪ ಅಂತ, ತಿಮ್ಮರಾಯಪ್ಪ ಅವರು ಅಂತ.
ಹ್ಮ್ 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 ಹ್ಮ್
ಅವರು ಇಲ್ಲಿ ಮೈಸೂರು ಕಡೆಯಿಂದ ಬಂದಂಥ ಈ ಕಡೆ ದಾವಣಗೆರೆ, ಮಹಾರಾಷ್ಟ್ರ ಈ ಕಡೆ ಎಲ್ಲ ಇಲ್ಲಿ ಪೈಲ್ವಾನ್ಗಳು ಇಳ್ಕೊತಿದ್ರು.
ಹ್ಮ್
ಈಗ ಬರೋ ತಿಂಗಳು 15ನೇ ತಾರೀಕು ಕುಸ್ತಿ ಆಗಿದೆ ಅಂದಾಗ ಒಂದು ತಿಂಗಳು ಮೊದಲಿಗೆ ಅವ್ರಿಗೆ ಜೊತೆ ಬಿದ್ದುಬಿಡೋದು, ಅಗ್ರಿಮೆಂಟ್ ಆಗ್ಬಿಡೋದು, ಇಂಥ ದಿವಸ ಕುಸ್ತಿ ಅಂತ.
ಹ್ಮ್ ಹ್ಮ್ ಹ್ಮ್
ಕಾಂಟ್ರಾಕ್ಟ್ ಇರೋರು ತೊಗೊಂಡವರು ಅಡ್ವಾನ್ಸ್ ಕೊಟ್ಬಿಡೋರು ಅವ್ರಿಗೆ, ಅಣ್ಣಪ್ಪ ಇಂಥ ಕುಸ್ತಿ, ಮಾರ್ಪೀಟ್ ಕುಸ್ತಿ ಅಂತ ಅವ್ನು ನಡೆಯೋದು.
ಏನ್ ಸರ್ ಅದು?
ಅವನು ಸೋಲೋವರೆಗೂ ಯಾರಾದ್ರೊಬ್ರು ಸೋಲ್ಲೇಬೇಕು ಅಲ್ಲಿವರೆಗೂ.
ಹಾಂ ಹಾಂ.
ಅದೇನು ಆಯಿತಾ, 10 ನಿಮಿಷದಲ್ಲಿ ಫಿನಿಶ್ ಆಯಿತಾ, 1 ಅವರ್ ಆಯಿತಾ, 1.5 ಅವರ್ ಆಯಿತಾ, ಖುಷಿ ನಡೀತಾನೆ ಇರೋದು ಲೆಕ್ಕಕ್ಕೆ. ಅದು ಭಾರಿ ಇದು.
ಹ್ಮ್ ಹ್ಮ್ ಹ್ಮ್.
ಅದ್ರ ಜೊತೆಗೆ ಇನ್ನೊಂದು 10 ಜೊತೆ 12 ಜೊತೆ ಇರೋದು. 10-10 ನಿಮಿಷ ಇದ್ದಾಗ ಯಾವ್ದಾದ್ರು ಒಂದು ಇದಾಗೋದು.
ಈ ಗರಡಿ ಮನೆ ಅಂತಿದ್ದಂಗೆಲೆ ನಾವು ನೋಡೋದು ಒಂದು ದೈವಿಕವಾದಂಥದ್ದನ್ನೇ ನಾವು ತಗೊಳ್ತೀವಿ. ಅದರಲ್ಲಿ ಹನುಮಂತ ಕೂಡ ಇರ್ತಾರೆ, ಆಂಜನೇಯ.
ಅದೇ
ಅದಕ್ಕೇನಾದರೂ ರಿಲೇಟೆಡ್ ಇದೆಯಾ?
ಮೂಲ ದೇವರು ಮಹಾಭಾರತ, ರಾಮಾಯಣ ಅದಲ್ಲೆಲ್ಲ ಮಲ್ಲ ಇದ್ದ ಅಂತ ಬರುತ್ತಲ್ಲ ಸರ್.
ಹ್ಮ್
ಅಂದರೆ ಅದೇ ಪ್ರಧಾನ ದೇವರು ಬಂದು ಇಲ್ಲೆಲ್ಲನೂ ಹನುಮಾನ್ ಪೂಜೆ ಮಾಡ್ತಾರೆ. ಮೈಸೂರು ಕಡೆ ಏನಾದ್ರು ಚಾಮುಂಡೇಶ್ವರಿ, ಇದರಲ್ಲಿ ಒಂದು ಎರಡು ಥರ ಬರ್ತದೆ.
ಹ್ಮ್
ಒಂಥರ ಒಬ್ರು ಹೇಳ್ತಾರೆ ತುರ್ರಾಗಾಡಿ ಅಂದರೆ ಅದು ಅಮ್ಮನವರು, ಇದು ಆಂಜನೇಯ.
ಹ್ಮ್ ಹ್ಮ್. ಇವಾಗ್ಲಿನ ಗರಡಿ ಮನೆ ಬಗ್ಗೆ ನಿಮ್ಗೆ ಈಗ ನೀವು ಮಾಡ್ತೀರಲ್ಲ ಸರ್ ಗರಡಿ, ನೀವು ಮಾಡ್ಕೊಂಡೇ ಬಂದಿರಿ.
ನಾವು ಏಜ್ ಆಯ್ತಾ ಬಂದು ನಾವು ಎಕ್ಸಸೈಸ್ ಮಾಡ್ಕೊಂಡಿದ್ದೀವಿ.
ಓಕೆ.
ಹುಡುಗರು ಬಂದವ್ರಿಗೆ ಪ್ರೋತ್ಸಾಹ ಮಾಡ್ತೀವಿ. ಬಂದವ್ರು ಯಾರೂ ಹಂಗೆ ಹೋಗಲ್ಲ. ಹಳಬ್ರು ಇರ್ತಾರಲ್ಲ ಸರ್, ನಾವು ನೋಡಿರೋದು ಕಣ್ಣಲ್ಲಿ 50-60 ವರ್ಷದಿಂದ ಏನೇನು ನೋಡಿರ್ತೀವಿ ಅದನ್ನೆಲ್ಲ ಅವ್ರಿಗೆಲ್ಲ ಗೊತ್ತಿರುತ್ತೆ. ಹಿಂದೆ ಎಲ್ಲ ಟೂರ್ನಿಮೆಂಟು ಎಲ್ಲನೂ ಫುಲ್ಲೆಲ್ಲ ಮಾಡಿಸಿದ್ದೀವಿ. ಈಗ ಮಾಡೋರಿಗೆ ಪ್ರೋತ್ಸಾಹ ಮಾಡ್ತೀವಿ. ಈಗಲೇ ಬಂದು ದೇವ್ರ ದೀಪ ಅಂಟಿಸಿ ಕಡ್ಡಿ ಅಂಟಿಸಿ ಡೈಲಿ ಪ್ರಾರ್ಥನೆ ಮಾಡಿಕೊಂಡು ಆಮೇಲಿನ ಕೆಲಸ ಕಾರ್ಯ ಹುಡುಗರು ಬರೋರು ಸೇರ್ಕೊತಾರೆ, ಮಾಡ್ತಾರೆ.
ಹ್ಮ್ ಹ್ಮ್
ನೆಕ್ಸ್ಟ್ ಜನ್ರೇಷನು ಹಿಂಗೆ ಬೆಳ್ಕೊಂಡು ಹೋಗಲಿ ಅನ್ನೋದು ಒಂದು ಉದ್ದೇಶ.
ಹ್ಮ್ ಹ್ಮ್. ಇಲ್ಲಿಗೆ ಬರ್ತಾ ಇರೋ ಈಗ ಏನು ಇದರ ಅಭ್ಯಾಸ ಮಾಡಕ್ ಅವರೆಲ್ಲ ಇಲ್ಲೇ ಸುತ್ತಮುತ್ತಲ್ ನೋಡಿದ್ರೇನಾ?
ಇಲ್ಲ ಸರ್, ದೂರದಿಂದ ಬರೋರೇ ಜಾಸ್ತಿ. ಈಗ ಮೆಟ್ರೋ ಇರೋದ್ರಿಂದ ನಾಗವಾರ, ಎಲೆಕ್ಟ್ರಾನಿಕ್ ಸಿಟಿ, ಆಮೇಲೆ ಈ ಕಡೆ ನಾಗರಬಾವಿ, ಹೆಬ್ಬಾಳ, ಮಲ್ಲೇಶ್ವರಮ್ಮು, ರಾಜಾಜಿನಗರ.
ಹ್ಮ್. ಹಾಂ ಹಾಂ. ಓ ಸೂಪರ್. ಹಾಂ ಹಾಂ. ಹ್ಮ್. ಬಟ್ ನೀವು ಹ್ಮ್.
ಆವಾಗ ನಮ್ಮ ಕಾಲದಲ್ಲಿ ಈ ಸುತ್ತಮುತ್ತ ಆ ಕಡೆ ಬೀದಿ ಈ ಕಡೆ ಬೀದಿ ಅವರೇ 100 ಜನ ತುಂಬಿಡೋರು.
ಹಾಂ ಹಾಂ. ಈಗೆಲ್ಲ ಸೇರಿ 100 ಜನ ಆಗ್ತಾ ಇದ್ದಾರೆ
ಈಗೆಲ್ಲ ಏನಾಗಿದೆ, ಈಗೆಲ್ಲ ಈಗ ಇಲ್ಲಿ ನಮ್ಮ ಹಳೆ ಜನಾಂಗದವ್ರು ಇದ್ರಲ್ಲ ಪೇಟೆನಲ್ಲಿ, ಎಲ್ಲ ಮಾರ್ಕೊಂಡು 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 ಎಲ್ಲ ಬೇರೆ ಕಡೆ ದೂರ ಮನೆಗಳು ಮಾಡಿಕೊಂಡು ಪರಿಚಯ ಯಾರೂ ಇಲ್ಲ.
ಹೊರಗಡೆ, ಅವರೇ ಯಾರು ಇಲ್ಲ ಇಲ್ಲಿ. ಹ್ಮ್
ಇವಾಗೆಲ್ಲ ಇವರು ನಾರ್ತ್ ಇಂಡಿಯನ್ಸ್ ಇರೋದು, ಮಾರ್ವಾಡಿಗಳು, ಜೈನರು, ರಜಪೂತ್.
ಹ್ಮ್ ಹ್ಮ್. ಅದಕ್ ಮುಂಚೆ ಹಾಗಾದ್ರೆ ಇಲ್ಲಿ ಅವ್ರು ಇದ್ರ ಇಲ್ಲಿ ಇವ್ರು ಬರೋದಕ್ ಮುಂಚೆ ಈ ಮಾರ್ವಾಡಿಗಳು, ಜೈನ್ಸ್?
ಹ್ಞೂ ಹಾಂ, ಇವರೆಲ್ಲ ಬಂದಿದ್ದಲ್ಲಿ ಸರ್. ಈಗ ಒಂದು 30 ವರ್ಷದಿಂದ ಇವರು ಜಾಸ್ತಿ ಆಗಿದ್ರು. ಅದಕ್ಕೆ ಮೊದಲೆಲ್ಲ ನಮ್ಮವರೇನೆ ಅಗ್ರಹಾರ, ಮಾಗಡಿ ರೋಡು, ಮೈಸೂರು ರೋಡು, ಈ ಕಡೆ ಎಷ್ಟು ಗಾಡಿಗಳಿತ್ತು.
ಹ್ಮ್. ನೀವು ಇಲ್ಲಿ ಹ್ಮ್
ಇವತ್ತು ಇದೆ ಅಭಿಮಾನ ಇರೋರು ಕೆಲವು ಉಳಿಸ್ಕೊಂಡಿದ್ದಾರೆ. ಆಮೇಲೆ ಕೆಲವ್ರನ್ನೆಲ್ಲ ಮುಚ್ಚೋಗಿದೆ, ಕೆಲವರು ಈಗ ಹೊಸ್ದಾಗಿ ಮಾಡ್ಕೊತಾ ಇದ್ದಾರೆ. ಈಗ ರಾಮನಗರದಿಂದ ಒಬ್ಬರು ಬಂದರು, ನಮ್ಮದು ಮುಚ್ಚೋಗಿದೆ, ನಮಗೆಲ್ಲ ಭಾಳ ತೊಂದರೆ ಆಗಿದೆ ಅಂತ ಅಲ್ಲಿ ಹುಡುಗರುಗಳು ಎತ್ಕೊತಾ ಇದ್ದಾರೆ.
ಹ್ಮ್ ಹ್ಮ್.
ಅದು ಒಳ್ಳೆ
ಸಪೋರ್ಟ್ ಮಾಡಿ ಅಂತ ನಿಮಗೆ ಕೇಳ್ಕೊಂಡು
ನಮಗೇನು ನಾವೇನು ನೋಡಿದ್ದೀವಿ ಅದನ್ನು ನಾವು ಅಲ್ಲಿ ಮಾಡಿಕೊಟ್ಟು, ಅದೇ ಹುಡುಗರು ಇರ್ತಾರೆ ಸ್ವಲ್ಪ ಒಂದಷ್ಟು ಜನ ಹೋಗಿ ಅವರು ಟ್ರೈನಿಂಗ್ ಮಾಡಿ.
ಗೈಡ್ ಮಾಡಿ ನಮ್ಗೆ ಅಲ್ಲಿ ಮುಚ್ಚೋಗಿದೆ ಅನ್ನೋ ಥರ.
ಶ್ರದ್ಧೆ ಒಂದಿತ್ತು ಅಂದರೆ ಸರ್ ಏನು ಕಷ್ಟ ಅನ್ಸೋದಿಲ್ಲ.
ಹೌದೌದೌದು.
ಅರ್ಥ ಆಯ್ತಾ? ಮಾಡಬೇಕು, ನಾನು ಚೆನ್ನಾಗಿರಬೇಕು, ನಾನು ಆರೋಗ್ಯವಂತನಾಗಿರಬೇಕು, ನಾವು ತಿಂದಿದ್ದ ಊಟಕ್ಕೆ ಒಂಚೂರು ದೇಹ ದಂಡಿಸಿ ನೋಡೋ ನಾಲ್ಕು ಜನಕ್ಕೆ ನಾನು ಚೆನ್ನಾಗಿ ಇರಬೇಕು ಅನ್ನೋರು ಮಾಡ್ತಾರೆ.
ಹೌದು ಹೌದೌದೌದು.
ಇನ್ನು ಅವ್ರು ಕೆಲವರು ಯೋಗ ಅದ್ರ ಜೊತೆಗೆ ಇಲ್ಲಿ ಬಂದು ಮೆಡಿಟೇಷನ್ನು, ಹನುಮಾನ್ ಚಾಲೀಸ ಓದೋದು ಅದು ನಡೀತದೆ, ಧ್ಯಾನ ಮಾಡೋದು ಎಲ್ಲ ಎಲ್ಲ ಫುಲ್ಲಿದೆ.
ಹಾಂ ಹಾಂ, ಅದು ಇದೆ, ನಡೆಯುತ್ತೆ ಇಲ್ಲೆಲ್ಲ. ಧ್ಯಾನ ಮಾಡೋರು ಇದ್ದಾರೆ. ಹ್ಮ್.
ಆದ್ದರಿಂದ ಅವ್ರಿಗೂ ಒಂದು ಸ್ವಲ್ಪ ಸಮಾಧಾನ, ಏನಪ್ಪ ನಾವು ಬಂದು ಹೋದ್ರೆ ನಮ್ಮ ಮನಃಶಾಂತಿ ಇದರಲ್ಲಿ. ಇವಾಗ ಇಲ್ಲಿವರೆಗೂ ಕೆಲವರು ಹಳಬರೆಲ್ಲ 60, 70, 80 ಎಲ್ಲ ಬಂದು ಬಂದು ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಹಳೆ ಕತೆ ಹೇಳೋರು.
ಮಾತಾಡ್ಕೊಂಡು.
ಇವಾಗ ಯಾರೂ ಇಲ್ಲ ಸರ್, ಎಲ್ಲ ಹಳಬರೆಲ್ಲ ಹೋದ್ರು.
ಹ್ಮ್.
ನಮಗೇನೆ ಒಂದೊಂದು ಸಲ ಹುಡುಗರಿಗೆ ಅಪ್ಪಪ್ಪ ಅವ್ರಿಗೆ ಹೆಂಗೆ ಹುಡುಗರಿಗೆ ಒಂದೊಂದು ಕತೆ ಹೇಳ್ಬೇಕಂದ್ರೆ ಅವ್ರಿಗೆ ಒಂದು ಸ್ಫೂರ್ತಿ ಇರುತ್ತಲ್ಲ, ಅಯ್ಯೋ ಹಿಂಗಂತ ಹಿಂಗಿತ್ತಂತಪ್ಪ ಹಂಗಿತ್ತಂತೆ ಆ ಕಾಲದಲ್ಲಿ ಅಂತ.
ಬೇಜಾರಾಗುತ್ತೆ. ಕರೆಕ್ಟ್ ಕರೆಕ್ಟ್. ಹೌದೌದು. ಆ ಕುಸ್ತಿ ಕಾಳಗದ ಕತೆಗಳೇ ಬೇಜಾನಿರುತ್ತೆ.
ನಾವೇನು ಅನುಭವಿಸಿದ್ದೀವಿ ಅದನ್ನು ಹೇಳಲೇಬೇಕು.
ಹ್ಮ್ ಹ್ಮ್.
ಅದು ಒಂದು ಗೌರವ. ನೋಡಿ ಮೊನ್ನೆ ಈಗ ಇದು ತಿರುವನಂತಪುರಮ್ಮು ಇವರು ಯಾರು ತಿರುವಾಂಕೂರು ಆ ಮಹಾರಾಣಿಯವರು ಅನಂತಪುರಂ ಟೆಂಪಲ್ ಇದೆಯಲ್ಲ, ಅವರು ವಿಸಿಟ್ ಕೊಟ್ಟಿದ್ರು.
ಹೌದು. ಹ್ಮ್, ಸೂಪರ್.
ಬಂದು ನೋಡಿಕೊಂಡು ಹೋಗಿ ತುಂಬ ಚೆನ್ನಾಗಿದೆ, ಇವತ್ತು ಹಳೆ ಥರನೇ ಉಳಿಸ್ಕೊಂಡಿದ್ದೀರಾ ನೀವು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್.
ಮುಂದಕ್ಕೆ ಅಷ್ಟೇ ಈಗ ಇರೋ ಅಂಥ ಹುಡುಗರು ಈಗಿರೋ ಜನ್ರೇಷನ್ಗೆ ನೀವು ಇದೇ ಥರ ಮಾಡ್ಕೊಂಡು ಮುಂದುವರ್ಸ್ಕೋಬೇಕಾ ಉಳಿಸ್ಕೊಂಡು.
ನೀವು ವಹಿಸ್ಕೊಟ್ಟು ಹೋಗ್ಬೇಕು, ಅವ್ರು ಉಳಿಸ್ಕೊಂಡು ಹೋಗ್ಬೇಕು.
ನಮ್ಮ ಮಕ್ಕಳು ಎಲ್ಲ ಇದ್ದಾರೆ ಕೆಲವರು, ಯಾರಿಗೆ ಅವ್ರಿಗೆ ಇದ್ರ ಬಗ್ಗೆ ಆಸಕ್ತಿ ಇದು ಮಾಡೋರು ಕಂಟಿನ್ಯೂ ಜೊತೆಗೆ ಸಪೋರ್ಟಾಗಿ.
ಹ್ಮ್ ಹ್ಮ್.
ನಮಗೆ ಇನ್ನೂ ನಾವೇನಂದರೆ ಇದರಿಂದ ಯಾವುದೇ ಅಲ್ಲಿ ಸರ್ಕಾರದಿಂದ ಅನುದಾನ ಅದಿಲ್ಲ. ಈ ಸಲ ನಮ್ಮ ಸ್ಥಳೀಯ ಶಾಸಕರ ಕಡೆಯಿಂದ ಇದನ್ನು ಮೋಡಿ ಎಲ್ಲ ಮಾಡಿ
ಓ, ಇದು ತುಂಬಾ ಇತ್ತೀಚೆಗೆ ಮಾಡಿರೋದ ಸರ್ ಹಾಗಾದ್ರೆ ಇದು?
10 ವರ್ಷ ಆಯಿತು.
ಹ್ಮ್
ಆದರೆ ಇದು ಇವಾಗ ಇನ್ನು ಯಾರು ಇನ್ನೊಂದು 100 ವರ್ಷ ಮಾತಾಡೋಂಗಿರಲ್ಲ, ಅದೇ ಬಂದೋಬಸ್ತಾಗಿದೆ.
ಹ್ಮ್ ಹ್ಮ್. ಈ ಜಾಗ ಹಾಗಾದ್ರೆ ಸರ್ಕಾರದ ಜಾಗನೇ ಇದು?
ಸರ್ಕಾರದ್ದಲ್ಲ ಇದು, ಪ್ರೈವೇಟು ದೊಡ್ಡ ಸಹ ನಮಗೆ ಕೊಟ್ಟಿರೋದು.
ಇಲ್ಲ, ಪ್ರೈವೇಟ್. ಹ್ಮ್. ಅಲ್ಲಿ
ಪ್ರೈವೇಟ್ ಅವರು ಆಗಿನ ಕಾಲದಲ್ಲಿ ಎಲ್ಲ ಪೇಪರ್ ನಮಗೆ ಬರೆದು ಕೊಟ್ಟು ನಮ್ಮದೇ.
ನೀವು ಹ್ಮ್ ಹ್ಮ್. ಅಂದ್ರೆ ನೀವುಗಳೇನೊಂದು 10 ಜನ ಅಂತ ಹೇಳಿದ್ರಿ.
ನಾವೇ ನಮ್ಮ ಮನೇಲಿ ನಮ್ಮ ತಮ್ಮ ನರಸಿಂಹಮೂರ್ತಿ ಅಂತಿದ್ದಾರೆ, ಬ್ರದರು, ನಮ್ಮ ಬೇಕಾದಂಥ ಹಳೆಬ್ರು ಇದ್ರಲ್ಲ ಅವರು ರಿಲೇಟಿವು, ಈ ಗರಡಿಗೋಸ್ಕರ ದುಡ್ದಿರೋರು, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ನಾವು ಪೂಜೆ ಪುನಸ್ಕಾರ ಇದ್ದಾಗ ಹೇಳ್ ಕಳಿಸ್ತೀವಿ, ಏನು ಬೇಕಪ್ಪ ನಿಮಗೆ, ಏನು ಮಾಡಬೇಕು ಅಂತ ಕೇಳ್ತಾರೆ, ಎಲ್ಲ ಸಹಾಯ ಮಾಡ್ತಾರೆ.
ಹಾ. ಹ್ಮ್ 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 ಹ್ಮ್.
ಈ ಥರನೇ ಅಷ್ಟೇ. ಸರ್ಕಾರದಿಂದ ಏನಕ್ಕೆ ಸರ್ ನಾವು ಇಲ್ಲಿ ಇದು ಮಾಡ್ಕೊಳೋಣ, ಸರ್ಕಾರದಿಂದ ನಮಗೇನಿಲ್ಲ, ಇರೋದಲ್ಲಿ ಹಿಂಗೆ ನಡ್ಸ್ಕೊಂಡು ಬರ್ತಾನೆ ಇದ್ದೀವಿ.
ಅಷ್ಟೇ. ಅಂದ್ರೆ ಈಗ ನೀವು ವಾಲಂಟಿಯರ್ ಆಗಿ ಎಲ್ಲಿಂದ ಯಾರು ಬೇಕಾದ್ರೂ ಬಂದು ಜಾಯಿನ್ ಆಗ್ಬೋದು ಹಾಗಾದ್ರೆ?
ಹಾಂ, ಜಾಯ್ನ್ ಆಗ್ಬೋದು, ಇದರ ರಿಸ್ಟ್ರಿಕ್ಷನ್ ಏನಿಲ್ಲ.
ಬಂದು ಏನಿಲ್ಲ.
ವ್ಯಾಯಾಮ ಮಾಡೋರಿಗೆ ಯಾವತ್ತಿದ್ರೂ ಇಲ್ಲಿದೆ.
ಇದೆ.
ನಾನು ವ್ಯಾಯಾಮ ಮಾಡಬೇಕು, ನಾನು ಚೆನ್ನಾಗಾಗಬೇಕು, ನನ್ನ ರೆಸ್ಲಿಂಗ್ ಸ್ವಲ್ಪ ರೆಸ್ಲಿಂಗ್ ಆಗೋರಿಗೆ ಸ್ವಲ್ಪ ತಾಪತ್ರ ಇದೆ.
ಹ್ಮ್ ಹ್ಮ್.
ಯಾಕಂದರೆ ಅದಕ್ಕೆ ಅಂತ ಒಂದು ಟೀಮೇ ಮಾಡಬೇಕು.
ಮಾಡ್ಬೇಕಾಗುತ್ತೆ, ಹೌದು.
ಕಾಂಪಿಟೇಷನ್ ನಡೀತಾ ಇದ್ದರೆ ನಾವು ನೀವು ಕುಂತ್ಕೊಂಡು ಹೇಳ್ಕೊಂಡು ಮಾಡ್ಬೋದು.
ಹೌದು.
ಕಾಂಪಿಟೇಷನ್ನೇ ನಿಂತೋಗಿರುವಾಗ ಏನಾಗಿದೆ, ಆತ ಊಟಕ್ಕೆ ಏನು ಮಾಡ್ತಾನೆ. ಮೊದಲು ಇವಾಗ ಇರೋದು ತಾಯಿ ತಂದೆ ಫಸ್ಟ್ ಅವನು ದುಡಿದು ಮನೆಗೆ ಅನ್ನ ಹಾಕೋ ಶಕ್ತಿ ಇರಬೇಕು.
ಹೌದು, ನಿಜ.
ಹಂಗೂ ನೋಡಿ ಬರ್ತಾರೆ ನೋಡಿ, ಫಸ್ಟ್ ಶಿಫ್ಟು ಕ್ಯಾಬು ಅಲ್ಲೋಗಿ ಸರ್ ನಾ ರಾತ್ರಿ 9 ಗಂಟೆ ಆಗುತ್ತೆ ಸರ್ ಅಂದ್ಬಿಟ್ಟು ಬೆಳಿಗ್ಗೆನೇ ಮುಗಿಸ್ಕೊಂಡು ಹೋಗೋರಿದ್ರೆ, ಈಗ ಸಾಯಂಕಾಲ 6 ಗಂಟೆ ಡ್ಯೂಟಿ ಬಿಟ್ಟ ಮೇಲೆ ಇಲ್ಲಿ ಕ್ಲೋಸ್ ಮಾಡ್ಬೇಕಾದ್ರೆ ಸಾಯಂಕಾಲ 7:30 8 ಗಂಟೆ ಆಗುತ್ತೆ.
ಹಾಂ. ಓಕೆ. ಹ್ಮ್ ಹ್ಮ್ ಹ್ಮ್
ನಾವು ಮಾತ್ರ ಟೈಮ್ ಆಗೋಯ್ತು ಹೋಗಿ ಏನಲ್ಲ, ಯಾಕಂದರೆ ಈಗಿರೋ ಪರಿಸ್ಥಿತಿಯಲ್ಲಿ ಹೆಂಗೆ ಬಂದವರು ವ್ಯಾಯಾಮ ಮಾಡ್ಕೊಂಡು ಹೋಗಲಿ ಅಂತ ಅಂದ್ಬಿಟ್ಟು ಅದೇ ಅವ್ರಿಗೆಲ್ಲ ಸಂತೋಷ.
ಇವಾಗಿನ ಕಾಟನ್ ಪೇಟೆಯಲ್ಲಿ ಆ್ಯಕ್ಚುಲಿ ಏನು ಆ್ಯಕ್ಚುಲಿ ಅಕ್ವೈರ್ ಆಗಿದೆ ಸರ್? ಅಂದರೆ ಏನು ಬಿಸ್ನೆಸ್ ನಡೀತಾ ಇದೆ ಜಾಸ್ತಿ ಹೆಚ್ಚಾಗಿ?
ಈಗ ಸರ್ ಬೇರೆ ಬೇರೆ ಬಿಸ್ನೆಸ್ ಎಲ್ಲ ಬಂದ್ಬಿಡ್ತೀವಿ. ಈಗ ಒಂದೊಂದು ಗಲ್ಲಿನಲ್ಲಿ ಒಂದೊಂದು ಒಂದು ನೋಡಿ, ಈಗ ಅಕ್ಕಿಪೇಟೆ ನಾವಿರೋ ಜಾಗ ಈಗೆಲ್ಲ ವೆಡ್ಡಿಂಗ್ ಕಾರ್ಡ್ಸ್ಗಳೇ ಪೂರ್ತಿ.
ಮಿಕ್ಸ್ ಆಗಿದೆ. ಹ್ಮ್. ಕರೆಕ್ಟ್, ಪೂರ್ತಿ ವೆಡ್ಡಿಂಗ್.
ಆಮೇಲೆ ಇದು ಅದು DTP press ಇದು ಜಾಸ್ತಿ.
ಹೌದೌದು.
ಆ ಕಡೆ ಪಕ್ಕಕ್ಕೆ ಹೋಗಿ ಫುಲ್ಲು ಚಪ್ಪಲಿ ಬಜಾರು, ಆ ಕಡೆಗೆ ಹೋಗಿ ಎಲ್ಲಿ ಫುಲ್ಲು ಇದು ಅದು ರೆಡಿಮೇಡು ಬಟ್ಟೆ ಫುಲ್ಲು ಅಲ್ಲಿ ಸುಲ್ತಾನ್ಪೇಟೆ.
ಹೌದೌದು. ಸೀರೆಗಳು, ಬಟ್ಟೆ ಅಂಗಡಿ,
ಇನ್ನು ಆ ಕಡೆ ಹೋದರೆ ಚಿಕ್ಕಪೇಟೆ ಬಂದಿದ್ದೆ.
ಚಿಕ್ಕಪೇಟೆ. ಹೌದೌದೌದು.
ಇನ್ನು ಮಿಕ್ಕಿದ ಮೇನ್ ರೋಡಲ್ಲಿ ಅಗರಬತ್ತಿ ಫುಲ್ಲು.
ಈಗ ಹಂಗಾದ್ರೆ ಕಾಟನ್ ಪೇಟೆಯಲ್ಲಿ ಕಾಟನ್ ಇಲ್ಲ.
ಹಂಗೂ ಕೆಲವ್ರು ಏನು ಮಾಡ್ತಾರೆ, ಈ ಆಚೆ ಊರುಗಳಿಂದ ಬಂದಿರೋರು ಕೆಲವರು ಇಲ್ಲಿ PG ಇದ್ದಾರಲ್ಲ, ಈ ಬಳ್ಳಾರಿ, ಆಮೇಲೆ ಬಳ್ಳಾರಿ, ಆಮೇಲೆ ಅವರು ಆ ಕಡೆ ನೋಡಿ, ಅವರು ಅಲ್ಲೆಲ್ಲ ಅವ್ರ ತಾತ ಮುತ್ತಾತ ಎಲ್ಲ ಅಲ್ಲಿ ಇವತ್ತು ಹಳ್ಳಿಗಳಲ್ಲಿ ಗಡಿ ಮನೆ ಇದೆ, ಆದರೂ ಹುಡ್ಕೊಂಡು ಬರ್ತಾರೆ.
ಹಾಂ, ನಾರ್ತ್ ಕರ್ನಾಟಕದಿಂದ ಬಂದಿರೋರು, ಹಾವೇರಿ, ಗದಗ. ಹ್ಮ್, ಹೌದು. ಅಲ್ಲಿ ಸ್ವಲ್ಪ ಹಾಂ ಹಾಂ ಹಾಂ.
ನೋಡಿ, ಒಬ್ಬರು ಎಲೆಕ್ಟ್ರಾನಿಕ್ ಸಿಟಿ ಹಾಸನ ಕಡೆ ಹುಡುಗ, ಪಾಪ ಅವನು ಗಾಡಿನಲ್ಲಿ ಬಂದವನು.
ಓ. ಹ್ಮ್.
ಈಗ ಮೊನ್ನೆ ಹೊಸದಾಗಿ ಎಲ್ಲ ಮೆಟ್ರೋ ಬಂತು, ಈಗ ಆರಾಮಾಗಿ ಬೆಳಗ್ಗೆನೇ 7 ಗಂಟೆಗೆ ಬಂದ್ಬಿಡ್ತಾನೆ.
ಹಾಂ ಹಾಂ, ಹೌದು. ಆರಾಮ ಓಡಾಡು. ಹಾಂ ಹಾಂ.
ಆ ಕಡೆ ಊರಿನವ್ರು ಏನು ಮಾಡ್ತಾರೆ, ಅಲ್ಲಿದ್ರೂ ಈ ಬೆಂಗಳೂರಲ್ಲಿ ಇಷ್ಟಾರು ಸಿಕ್ಕಿದೆಯಲ್ಲ ಅಂತ ಅವರು
ಏನು ದಿನ ಬರಬೇಕು ಅನ್ನೋ ಥರದ್ದೆಲ್ಲ ಏನು ರೂಲ್ಸ್ ಇದೆಯಾ ಸರ್ ಇಲ್ಲಿ?
ಕಂಟಿನ್ಯೂ ಬಂದರೆ ಒಳ್ಳೇದು. ವಾರದಲ್ಲಿ 2 ದಿವಸ ರಜಾ ಇದ್ದೇ ಇರ್ತೈತೆ, ಅವನಿಗೆ ಸ್ವಲ್ಪ ವಿರಾಮ ತೊಗೊಬೇಕು ಸರ್. ಆ ಕಡೆ ಡ್ಯೂಟಿ ಮಾಡಿ ಇಲ್ಲಿ ಬಂದು ಅವನು ಕಸರತ್ತು ಮಾಡಿ, ಯಾಕಂದರೆ ನಾವೂ ಜಾಸ್ತಿ ಬಲವಂತ ಮಾಡೋಕ್ಕೆ ಹೋಗಲ್ಲ.
ಶನಿವಾರ ಭಾನುವಾರ. ಹೌದೌದು.
ಯಾಕಂದರೆ ಇವಾಗ ಯಾವ ಹೆಂಗೆ ಹೆಂಗೆ ಸುತ್ಕೊತಿತ್ತು ಕಾಯಿಲೆ ಅನ್ನೋದು ಹೇಳೋಕ್ಕಾಗಲ್ಲ.
ನಿಜ ನಿಜ ನಿಜ.
ಅವಾಗಿನಷ್ಟು ಗ್ಯಾರಂಟಿ ಇವಾಗ ಹೆಂಗೆ ಹೇಳೋಕ್ಕಾಗ್ತದೆ.
ಹೌದೌದು. ಮೈನ್ ಆಹಾರ, ಗಾಳಿ, ನೀರು ಎಲ್ಲ ಬದಲಾಗ್ಬಿಟ್ಟಿದೆ.
ಆಮೇಲೆ ಈಗಲೇ ಇನ್ನು ಅವನು ಏನೋ ನೆಗಡಿನೋ ಇದ್ದಾನೆ ಡಾಕ್ಟ್ರು ಒಂದು ಹೇಳೋದಲ್ಲದೆ ಇನ್ನು 4 ಹೇಳ್ತಾರೆ, ಕನ್ಫ್ಯೂಸ್.
ಹೌದು ಹೌದು.
ಅದ್ರಲ್ಲಿ ನಾವೊಂದು ಹೇಳೋದು ಯಾಕೆ, ಆ ಥರ ಆಗಿರೋದ್ರಿಂದ ಇರೋದ್ರಲ್ಲಿ ಹೆಂಗೆ ನಾರ್ಮಲಾಗಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅವ್ರ ಸಮಾಧಾನಕ್ಕೆ, ಏನು ತೊಂದರೆ ಏನಿಲ್ಲ.
ಹೌದೌದು.
ನೋಡಿ, ಹಂಗೂ ಒಬ್ಬೊಬ್ರು ಯಾರೋ ಯಾವುದೋ ಒಂದು ಆಫೀಸರ್ ಅವರು, ಹೆಂಗೆ ಶ್ರೀನಿವಾಸ ಹೆಂಗೆ ಆ ಕಡೆ ಚನ್ನಪಟ್ಟಣದಲ್ಲಿದ್ದರು ಅವರು ಏಜ್ ಆಗಿದೆ 90 ವರ್ಷ. ಆಯಪ್ಪ ರೆಸ್ಲರು, ಗೌರ್ಮೆಂಟ್ ಜಾಬಲ್ಲಿದ್ದು ರಿಟೈರ್ ಆಗಿ ಈಗ ಅವ್ರ ಮಕ್ಕಳೆಲ್ಲ ಫಾರಿನ್ನಲ್ಲಿದ್ದಾರೆ.
ಹ್ಮ್.
ಅವ್ರ ಮೊಮ್ಮಗನಿಗೆ ತಾತಂದು ಎಲ್ಲ ನೋಡಿ ಆ ತಾತ ಸ್ಟೋರಿ ಹೇಳಿರೋರು ಆ ಕಾಲದ ಹಂಗೆ ಹಿಂಗೆ. ಅವರು ಚನ್ನಪಟ್ಟಣದಲ್ಲಿ ಎಲ್ಲೋ ಒಂದು ಕಡೆ ಇದ್ರಂತೆ ಅವರು ಪೈಲ್ವಾನಾಗಿ.
ಹ್ಮ್ ಹ್ಮ್ ಹ್ಮ್.
ಅವರು ಅಮೇರಿಕಾಯಿಂದ ಆ ಮೊಮ್ಮಗ ಬಂದ, ಅಲ್ಲಿ ಫೋನ್ ಮಾಡಿ ಇದನ್ನಲ್ಲಿ ಧರ್ಮೇಂದ್ರ ಅವ್ರ ಪ್ರೋಗ್ರಾಮ್ ಬಂದಿದ್ದಲ್ಲ, ಎಲ್ಲಿರೋದು ಇದೆ ಅಂತೇಳಿ ಇಲ್ಲಿ ನಮಗೆ ಅಪಾಯಿಂಟ್ಮೆಂಟ್ ತೊಗೊಂಡು ಬರ್ತೀವಿ ಅಂತ ಮೊಮ್ಮಗನ ಕರ್ಕೊಂಬಂದು ಒಂದು ದಿವಸ ಇಲ್ಲಿ ನೋಡಿ, ಈ ಆಸಕ್ತಿ ಇದು ಹೆಂಗಿದೆ ಅಂದರೆ ಅವನು ಕರ್ಕೊಂಬಂದು ಅವರು ಅವ್ರ ತಾಯಿ ಅವನಿಗೆ ಲಂಗೋಟ ಕಟ್ಟಿಸಿ ಇಲ್ಲಿ ಎಕ್ಸಸೈಸ್ ಮಾಡಿಸಿ.
ಹ್ಮ್. ಸೂಪರ್. ಹೌದೌದೌದು. ಹೌದಾ?
ನಾನು ನಿಜವಲ್ಲ ಅವ್ರ ಹೆಸರಿನ ಫೋಟೋ ತೋರಿಸ್ತೀನಿ ನಾನು, ಎಲ್ಲ ಇದೆ.
ಹಾಂ.
ಕರ್ಕೊಂಡು ಅವರು ರಾಮಮೂರ್ತಿನಂದೇ ಇದ್ದರು ಪಾಪ.
ಹಾಂ,
ಬಂದು ನೋಡೋ ಹಿಂಗೆ ಕಣೋ ನಮ್ಗೆ ಅಂದರೆ ಇವತ್ತಿಗೂ ಇದಿದೆ ಕರೆಂಟು. ಇನ್ನೊಬ್ಬರು ಅವನು ಯಾರೋ ಒಬ್ಬರು ಅಲ್ಲಿಂದ, ನಾನು ಅಮೇರಿಕಾದಲ್ಲಿದ್ದಾನೆ ಹುಡುಗ, ಒಳ್ಳೆ ಎಕ್ಸಸೈಸ್ ಮಾಡ್ತಾನೆ, ನಾನು ಇಲ್ಲಿ ಮಣ್ಣ ಮೇಲೆ ರೆಸ್ಲಿಂಗ್ ಮಾಡಬೇಕು.
ನಿಜ ನಿಜ ಸರ್.
ಪಾಪ ಅವತ್ತು ನಾನು ಬೇರೆ ಯಾರೋ ಹುಡುಗರನ್ನು ಕರೆಸಿಸಿ ಒಂದು ವಾರ ಇದ್ದರು ರೆಸ್ಲಿಂಗ್ ಮೇಲೆ ಅವನಿಗೆ ಪ್ರಾಕ್ಟೀಸ್ ಮಾಡಿಸಿ ಕಳಿಸಿ ಅವನಿಗೆ ಮಟ್ಟಿ ಮೇಲೆ ಮಾಡಬೇಕು.
ಹ್ಮ್ ಹ್ಮ್. ಹೌದಾ? ಒಂದು ವಾರ? ಹ್ಮ್.
ಅಲ್ಲೆಲ್ಲ ಮ್ಯಾಟ್ ಅಲ್ವಾ ಸರ್?
ಹೌದೌದೌದು.
ಈಗೇನು ರೆಸ್ಲಿಂಗ್ ಮ್ಯಾಟ್ ಹೆಂಗಿದೆ,
ಹ್ಮ್. ಆದ್ರೂ ಏನೇ ಆದ್ರೂ ಮಣ್ಣು ಮಣ್ಣೇನೆ.
ನ್ಯಾಷನಲ್ ಲೆವೆಲ್ಲು ಆಚೆ ನಾವು ಮಾಡ್ಬೇಕಂದ್ರೂ ಇವತ್ತು ನಡೆಯೋದು ಫಸ್ಟ್ ಇದರಿಂದನೇ.
ಹ್ಮ್ ಹ್ಮ್
ಆದರೆ ಪ್ರಾಕ್ಟೀಸ್ಗೆ ಅಲ್ಲಿ ಅದ್ರ ಮೇಲೆ ಮಾಡಿದ್ರೆ ಫಾಸ್ಟ್ ಬರುತ್ತೆ,
ಹ್ಮ್ ಹ್ಮ್.
ಇದು ಸ್ವಲ್ಪ ಸ್ಲೋ ಆದ್ರೂ ಮೂಲ ಇದೆ ಮಣ್ಣೆ
ಒಂದು 50ರ ಮೇಲೆ ಇದೆಯಾ ಸರ್ ಬೆಂಗಳೂರಲ್ಲಿ ಅಟ್ಲೀಸ್ಟ್ ಗರಡಿ ಮನೆಗಳು ಇವತ್ತು?
ಇರಬೇಕು ಸರ್. ಕಂಟೋನ್ಮೆಂಟ್ ಕಡೆ ಇದೆ, ಈ ಕಡೆ ಮೈಸೂರು ರೋಡು, ಕೆಲವೊಂದು ಎಲ್ಲೆಲ್ಲೋ ಇದೆ ಸರ್, ನಮಗೆ ಗೊತ್ತಿರಲ್ಲ.
ಹ್ಮ್ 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 ಹ್ಮ್.
ಇರೋದಲ್ಲೇನೋ ದೊಡ್ಡದು ಅಂದರೆ ನಾವು ಸ್ವಲ್ಪ ಕೆಲವು ಕಡೆ ಕಾಂಪಿಟೇಷನ್ಗಳಾದಾಗ ಹೋದಾಗ ಗಡಿ ಮನೆಗಳಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಬರ್ತೀವಿ, ಅದರಿಂದ ನಮ್ಮ ಪರಿಚಯ ಇದೆ. ಕೆಲವೊಂದು ನೋಡ್ಕೊಳ್ಳೋರು ಬೇಕಲ್ಲ ಸರ್ ಇವೆಲ್ಲ.
ಹೌದೌದು,
ಇದರಿಂದ ಏನಾದ್ರು ಅವ್ರಿಗೆ ಉತ್ಪತ್ತಿ ಆಗುತ್ತೆ, ಏನಾದ್ರು ಇದ್ದರೆ ಎಷ್ಟೋ ಗರಡಿ ಉಳ್ದಿರೋವೇನೋ ಇದು ವಿಶೇಷ.
ನೋಡ್ತಾರೆ. ಹೌದೌದು, ಯಾರು ನೋಡ್ಕೋತಾರೆ ಅವಾಗ.
ಅವಾಗೆಲ್ಲ ಗರಡಿ ಅಂದರೆ ಅದೇನು ಕಮರ್ಷಿಯಲ್ ಅಲ್ವಲ್ಲ ಸರ್.
ಕರೆಕ್ಟ್.
ಊರಲ್ಲಿ ಒಂದು ಗ್ರಾಮ, ಒಂದು ಯಜಮಾನ, ಪಂಚಾಯಿತಿ, ಆ ಗೌಡ ಇತ್ತು ಅಂದರೆ ಆ ಊರಲ್ಲಿ ಒಂದು ಯಾವುದೋ ಒಂದು ಜಾಗ ಇದ್ದಲ್ಲ ಅದನ್ನು ಗರಡಿ ಮನೆ ಮಾಡೋರು.
ಹೌದೌದು, ನಿಜ ನಿಜ.
ಬರೀ ಕಲ್ಲುಗಳಲ್ಲೇ ಎಕ್ವಿಪ್ಮೆಂಟು, ಅದು ಹೆಂಗಿದೆ ಗೊತ್ತಾ, ಆ್ಯಂಟಿಕ್ ಪೀಸ್ಗಳು ಕಲ್ಲುಗಳು.
ಹೌದೌದು. ಅಂದ್ರೆ ಅವರೊಬ್ಬ.
ನಮ್ಮಲ್ಲೂ ಸುಮಾರು ಕಲ್ಲುಗಳು ಎಲ್ಲ ಇತ್ತು. ಕೆಲವೊಂದು ಕಳ್ತನ ಆಗೋಯ್ತು, ಕೆಲವೊಂದು ಅಲ್ಲಿದ್ದೆ ನೋಡಿ, ಎಲ್ಲ ದೊಡ್ಡ ದೊಡ್ಡದು ಇವೆಲ್ಲನೂ.
ಹ್ಮ್ ಹ್ಮ್. ಓಕೆ. ಬಟ್ ಅದನ್ನು ಪ್ರಾಕ್ಟೀಸ್ ಮಾಡ್ತಾರ ಇಲ್ಲಿ ಇವಾಗ ಕಲ್ಲುಗಳನ್ನ?
ದೊಡ್ಡ ಕಲ್ಲುಗಳು ನಾವು ಇದು ಕೊಡಲ್ಲ ಯಾರು ಹುಡುಗರಿಗೆ, ಯಾಕಂದರೆ ಈ ಹುಡುಗರುಗಳು ಹುಡುಗಾಟಿಕೆಯಲ್ಲಿ ಎತ್ತಕ್ಕೋಗಿ ಏನೋ ಹೆಚ್ಚು ಕಮ್ಮಿ ಮಾಡ್ಕೋತಾರೆ ಅಂತ ಅಂದ್ಬಿಟ್ಟು ನಾವು ಸ್ವಲ್ಪ ಬಿಗಿಯಾಗಿ ಇದು ಮಾಡಿದ್ವಿ ಅಷ್ಟೇ.
ಯಾರು ಮತ್ತೆ ಡೇಂಜರ್. ಕರೆಕ್ಟ್.
ಬರ್ತಾರೆ ಸರ್, PUC ಆದ ತಕ್ಷಣ ಬರ್ತಾರೆ, ಭಾಳ ಖುಷಿಯಾಗುತ್ತೆ ಹುಡುಗರನ್ನ ಬಂದ್ಬಿಟ್ಟು ನಮಸ್ಕಾರ ಮಾಡಿ, ಸರ್ ಬಂದಿದ್ದೀರಿ ಅದೇ ಮಾಡವಪ್ಪ ನೀನು ಅಂತ ಅಂದ್ಬಿಟ್ಟು, ಏನೋ ಒಂಚೂರು ವ್ಯತ್ಯಾಸ ಹೆಂಗಲ್ಲ ಹಿಂಗೆ ಹಿಂಗೆ ಮಾಡು ಅಂತ.
ಹ್ಮ್ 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 ಹ್ಮ್. ಸೊ ಈ ಗರಡಿ ಮನೆಗೆ ವೆಜ್ಜು ನಾನ್ ವೆಜ್ಜು ಆ ಥರದ್ದೆಲ್ಲ ಏನಿಲ್ಲ?
ಎಲ್ಲ ಏನು ಬೇಕಾದ್ರೆ ತಿನ್ಬೋದು,
ಸೊ ಆಂಜನೇಯಂಗೂ ಏನು ಸಮಸ್ಯೆ ಇಲ್ಲ ಈ ವಿಷಯದಲ್ಲಿ?
ಅದಕ್ಕೇನು ಸಮಸ್ಯೆ ಇಲ್ಲ,
ಅದು ಎಕ್ಸೆಪ್ಷನ್ ಹಾಗಾದ್ರೆ.
ಇದ್ರಲ್ಲಿ ಏನು ಸಮಸ್ಯೆ ಇಲ್ಲ. ತಿಂದು ಬರಬಾರ್ದು, ತಿಂದೇ ಬರಬೇಕು ಅನ್ನೋದು ಏನಿಲ್ಲ.
ಏನಿಲ್ಲ.
ಮಧ್ಯಾಹ್ನ ಒಂದು ಸಾಯಂಕಾಲ 4 ಗಂಟೆಗೆ ವರ್ಕೌಟ್ ಮಾಡ್ತೀನಿ ಅಂದರೆ ಮಧ್ಯಾಹ್ನ 1:30ಗೆಲ್ಲ ಊಟ ಮುಗಿಸಿರ್ಬೇಕಷ್ಟೆ.
ಹ್ಮ್. ತಿಂದಿರ್ತೀವಿ. ಹೌದು ಹೌದು ಹೌದು.
ಅವೆಲ್ಲ ಏನಿಲ್ಲ ಸರ್. ನೋಡಿ ಅದು ಕರೆಯಲ್ಲ ನೋಡಿ, ಆ ಕಡೆ ಇದೆಯಲ್ಲ 4 ನಿಂತಿರೋದು
ಹಾಂ. ಹ್ಞೂ ಹ್ಞೂ ಹ್ಞೂ. ಅದೇನು ಕರೆಯಲ್ಲ ಅಂತನಾ ಈ ಇದು ಮಾಡೋದು?
ಕರೆಯಲ್ಲ ಅಂದರೆ ಅದೇ ಇದು ರೋಲ್ ಮಾಡೋದು.
ಹ್ಮ್
ಅದು ಸಾಂಬ್ರಾಣಿ ಕಲ್ಲು ಅಂತ ರೌಂಡ್ ಆಗಿದೆ, ಡಂಬಲ್ಸ್ ಟೈಪೇ.
ಹ್ಮ್ ಹ್ಮ್. ಹೌದು
ಅವಾಗೆಲ್ಲ ಎಲ್ಲಿ ಸರ್ ಈ ಥರ ಈ ವೆಯ್ಟು ಇವೆಲ್ಲನೂ ಈಗ ಆ ಕಾಲದಲ್ಲಿ, ಹಳೆ ಕಾಲದಲ್ಲಿ.
ಹೌದು ಹೌದು.
ಈಗ ಅದೇ ಈ ಟೆಕ್ನಾಲಜಿ ಅದು ಇದು ಏನೇನೋ ಬಂದಿದ್ದರಿಂದ ಇದೆಲ್ಲ ವೆಯ್ಟು ಜಿಮ್ಮುದೆಲ್ಲ. ಯಾಕಂದರೆ ನಾವು ಸಾಮಾನ್ಯವಾಗಿ ಜಿಮ್ಮಲ್ಲಿ ಇರೋವಂಥ ಐಟಮ್ಗಳು ನಾವು ಹಾಕೋದೇ ಇಲ್ಲ ಇಲ್ಲಿ.
ಹ್ಮ್ ಹ್ಮ್ ಹ್ಮ್.
ಹಳೇದೇನಿತ್ತು ಅದರಲ್ಲೇ ಮಾಡಿಸ್ತಾ ಇದೀವಿ ಪ್ರಾಕ್ಟೀಸ್ ಹೊರತು, ಹಳೇದನ್ನೇ ಸ್ವಲ್ಪ ಇರೋದ್ರಲ್ಲಿ ಒಂದು ಮಾಡಬೇಕು ಹುಮ್ಮಸ್ಸಿರೋದು.
ಬಟ್
ಆದರೆ ಅಲ್ಲೇನಾಗುತ್ತೆ ಅಂದರೆ ಅದೇ ಸ್ಟೈಲ್ಗೆ ಹೋಗ್ಬಿಡ್ತಾರೆ.
ಹೌದು.
ಜಿಮ್ ಸ್ಟೈಲ್ ಏನಾಗುತ್ತೆ ಅಂದರೆ ನಮ್ಗೆ ಇಲ್ಲಿ ಬಂದರೆ ಅವನು ಒಬ್ಬರ ಹತ್ರ ಮಾತಾಡಬಾರ್ದು.
ಹ್ಮ್ ಹ್ಮ್
ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ಈ ಮಾತಾಡ್ಕೊಂಡು ಮಾಡೋದು ಅದು ವ್ಯಾಯಾಮ ಅಲ್ಲ.
ಕರೆಕ್ಟ್, ಅದೊಂದು ಏಕಾಗ್ರತೆ ಇರಬೇಕು.
ಇಲ್ಲಿ ಅವನೊಬ್ಬ ಎಕ್ಸಸೈಸ್ ಮಾಡೋಕೆ ಬಂದಾಗ ಅವನ ಜೊತೆ ಒಬ್ಬ ಸ್ನೇಹಿತನ ಕರ್ಕೊಂಬಂದ್ರು ನಾವು ಇಲ್ಲಿ ಕೂರ್ಸಲ್ಲ.
ಹ್ಮ್ ಹ್ಮ್ ಹ್ಮ್
ನೀನು ಲಂಗೋಟ ಕಟ್ಟಿ ಗರಡಿಗೆ ಬರೋಂಗಿದ್ರೆ ಒಳಗೆ ಬಾ, ಇಲ್ಲ ಅಂದರೆ ಅವ್ರು ಮುಗಿಸ್ಕೊಂಡ್ ಬರ್ತಾರೆ ಹೋಗಪ್ಪ ನೀನು.
ಹ್ಮ್ ಆಚೆ ಕಳ್ಸಿ. ಹ್ಮ್ ಹ್ಮ್
ಯಾಕಂದ್ರೆ ನಾವು ಆಮೇಲೆ ಎಲ್ಲ ಆದ್ಮೇಲೆ ಬೇಕಾದ್ರೆ ಕೂತ್ಕೊಂಡು ಮಾತಾಡಲಿ ಇದಲ್ಲಿ ನಾವು ಅದೊಂದು ಶಿಸ್ತು ಮಾಡಿದ್ವಿ.
ನಿಜ ನಿಜ. ಹೌದು, ಇಲ್ಲಾಂದ್ರೆ ಅರಟೆ ಕಟ್ಟೆ ಥರ ಆಗ್ಬಿಡುತ್ತೆ,
ಅಟ್ಟೆ ಕಟ್ಟೆ ಆಗಿ ಅದು ಒಂದು ಇದೇ ವಾತಾವರಣನೇ ಚೇಂಜ್ ಆಗುತ್ತೆ.
ಶಿಸ್ತೇ ಹೊರಟೋಗುತ್ತೆ.